ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಕಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೂರ್ಯನಿಗೆ ಎಂಟು ಮಕ್ಕಳು ಹುಟ್ಟುತ್ತಾರೆ. ಅದರಲ್ಲಿ ಒಬ್ಬ ಶ್ರಾದ್ದದೇವ ಅಂತ. ವಿವಸ್ವಂತನ ಮಗ ಆದ್ದರಿಂದ ವೈವಸ್ವತ. ಈ ವೈವಸ್ವತ ಮನ್ವಂತರಕ್ಕೆ ಅವನೇ ಅಧಿಪತಿ. ಅಂತಹ ವೈವಸ್ವತನಿಗೆ ಮಕ್ಕಳು ಇದ್ದಿಲ್ಲ. ಬಹಳ ಕಾಲವರೆಗೆ ಮಕ್ಕಳಾಗಲಿಲ್ಲ ಅಂತ ಚಿಂತೆಯಿಂದ ಒಂದು ಯಾಗವನ್ನು ಮಾಡಿದ, ನನಗೆ ಗಂಡು ಮಗು ಆಗಲಿ ಅಂತ. ಮಿತ್ರ ವರುಣರನ್ನ ಕುರಿತು ಮಾಡಿದ ಯಜ್ಞ ಅದು. ಶ್ರದ್ಧೆಯಿಂದ ಮಾಡಿದ ಯಜ್ಞ ಕರ್ಮ ಅದು ಯಾವತ್ತೂ ಫಲವನ್ನು ಕೊಡುತ್ತದೆ. ಅದರಲ್ಲಿ ಕೂಡ ವೈವಸ್ವತ ಮನು ಅವಕರ್ಮ ಮಾಡಿದ ಅಂದ ಮೇಲೆ ಅದು ಎಂತಹ ಕರ್ಮ ಆಗಿರುತ್ತದೆ, ಅಷ್ಟು ಪರಿಪೂರ್ಣವಾದಂತಹ ಕರ್ಮ ಅದು. ಒಳ್ಳೆಯ ಪುರೋಹಿತರನ್ನ ಇಟ್ಟುಕೊಂಡು ಒಳ್ಳೆಯ ರೀತಿಯಿಂದ ಆಹುತಿಯನ್ನು ಕೊಡುವ ಮೂಲಕವಾಗಿ ಯಾಗವನ್ನು ಮಾಡಿದ್ದರಿಂದ ಅವನಿಗೆ ಒಂದು ಮಗು ಆಯಿತು. ಅದು ಮಗು ಯಾವುದು ಅಂದರೆ ಹೆಣ್ಣು ಮಗು ಆಯಿತು. ಮಿತ್ರವರುಣರ ಅನುಗ್ರಹದಿಂದ ಹೆಣ್ಣು ಮಗು ಆಯಿತು. ಭಗವಂತನ ಇಚ್ಛೆ ಹೇಗೆ ಇರುತ್ತದೆ ಅದೇ ರೀತಿಯಾಗಿ ಆಗುವಂಥದ್ದು.
ವೈವಸ್ವತ ಮನುವಿಗೆ ಹೆಣ್ಣು ಮಗು ಆಗಬೇಕು ಅಂತ ಮನಸ್ಸಿತ್ತು. ಆದರೆ ಗಂಡು ಮಗು ಆಗಬೇಕು ಅಂತ ಮನಸ್ಸಿತ್ತು. ಆದರೆ ಭಗವಂತನ ಇಚ್ಛೆ ಹಾಗೆ ಇದ್ದಿಲ್ಲ. ವೈವಸ್ವತ ಮನುವಿಗೆ ಹೆಣ್ಣು ಮಗು ಆಗಬೇಕು ಅಂತ ಮನಸ್ಸಿತ್ತು. ಆದ್ದರಿಂದ ಇಷ್ಟು ಯಾಗ ಮಾಡಿಯೂ ಕೂಡ ಅವನಿಗೆ ಪ್ರಾಪ್ತಿಯಾಗಿದ್ದು ಹೆಣ್ಣು ಮಗು. ಆ ಹೆಣ್ಣು ಮಗುವಿಗೆ ಇಳ ಅಂತ ಹೆಸರನ್ನು ಇಟ್ಟ. ಮಕ್ಕಳೇ ಇಲ್ಲದೆ ಇರುವ ಸಂದರ್ಭದಲ್ಲಿ ಯಾವುದೋ ಒಂದು ಮಗು ಆದರೂ ಅಷ್ಟು ಸಂತೋಷ ಆಗ್ತದೆ. ಅಷ್ಟೇ ಸಂತೋಷವನ್ನು ಅನುಭವಿಸಿದ ಈ ವೈವಸ್ವತ ಮನು. ಮಗು ಹುಟ್ಟಿದ ಕೂಡಲೇ ಬಾ ಮಗಳೇ ಅಂತ ಕರೆದ. ಮುದ್ದಾಗಿ ಇದ್ದಾಳೆ ಮಗಳು. ಆ ಮಗಳನ್ನು ಇವ ಕರೆದ ಮುದ್ದು ಮಾಡಬೇಕು ಅಂತ. ಎಂತಹ ಮಗಳು ಅವಳು, ಕೂಡಲೇ ಓಡಿ ಬಂದಿಲ್ಲ. ಅವಳು ಹೇಳ್ತಾಳೆ, ನಾನು ಮಿತ್ರ ವರುಣರ ಅನುಗ್ರಹದಿಂದ ಹುಟ್ಟಿದವಳು, ಆದ್ದರಿಂದ ನಾನು ಅವರಿಗೆ ಮಗಳು, ನಿಮಗಲ್ಲ. ನಿಮಗೆ ಮಗು ಆಗಬೇಕು ಅಂತ ನೀವು ಅವರ ಮೂಲಕ ಯಾಗವನ್ನು ಮಾಡಿಸಿದ್ದು, ಆದ್ದರಿಂದ ಅವರನ್ನ ಕುರಿತು ಯಾಗವನ್ನು ಮಾಡಿಸಿದ್ದು, ಆದ್ದರಿಂದ ನಾನು ಅವರ ಮಗಳು. ಅವರು ಒಪ್ಪಿಗೆ ಕೊಟ್ಟರೆ ನಿಮ್ಮ ಬಳಿಗೆ ಬರುತ್ತೇನೆ ಅಂತ ಅವರ ಬಳಿಗೆ ಹೋದ್ಲಂತೆ. ಮಿತ್ರ ವರುಣಯೋ ಅಂಶೇ ಜಾತಾಸ್ಮಿ ವದತಾಂವರ ತಯೋ ಸಕಾಶಂ ಯಾಸ್ಯಾಮಿ ನಮಾಂ ಧರ್ಮೋ ಹತೋವಧೀತ್. ಯಾಕೆ ಅಂದರೆ ಅವರಿಂದ ಹುಟ್ಟಿದವಳು ನಾನು. ಈಗ ನೀನು ಅಪ್ ಮಗಳೇ ಬಾ ಅಂತ ಕರೆದರೆ, ಅವರ ಒಪ್ಪಿಗೆ ಇಲ್ಲದೆ ನಿನ್ನ ಬಳಿಗೆ ಬಂದರೆ ನಾನು ಅವರಿಗೆ ಅವಮಾನ ಮಾಡಿದ ಹಾಗೆ, ಧರ್ಮವನ್ನು ಮುರಿದ ಹಾಗೆ. ನಮಾಂ ಧರ್ಮೋ ಹತೋವಧೀತ್, ನಾವು ಧರ್ಮವನ್ನು ಕೊಂದರೆ ನಮ್ಮನ್ನು ಧರ್ಮ ಕೊಲ್ಲುತ್ತದೆ. ಈ ಮಾತನ್ನ ಆ ಮಗಳು ಹೇಳಿದಾಗ ವೈವಸ್ವತ ಮನುವಿಗೂ ಹೌದು ಅಂತ ಅನಿಸಿತು. ಇರಲಿ, ಅವರ ಬಳಿಗೆ ಹೋಗಿ ಕೇಳಿಕೊಂಡು ಬಾ. ಇಳ ಮಿತ್ರವರುಣರ ಬಳಿಗೆ ಹೋಗಿ ಕೇಳಿದಾಳೆ, ವೈವಸ್ವತ ಮನು ಕರಿತಾ ಇದ್ದಾನೆ, ಹೋಗಬಹುದಾ? ಭಕ್ತಿಯಿಂದ ಕೇಳಿದ್ಲು, ಮನು ಮಹಾರಾಜನ ಬಳಿಗೆ ಹೋಗಬಹುದಾ ಅಂತ. ಇವಳ ಧರ್ಮ ಪ್ರಜ್ಞೆಗೆ ಆ ಮಿತ್ರವರುಣರು ಕೂಡ ಮೆಚ್ಚುತ್ತಾರೆ. ನಿನ್ನ ಧರ್ಮ ಮಾರ್ಗದಿಂದ ತುಂಬ ಸಂತೋಷಗೊಂಡಿದ್ದೇನೆ, ನೀನು ಮನುವಿನ ಗಂಡು ಮಗುವಾಗಿ ವಂಶವನ್ನು ಬೆಳೆಸ್ತೀ ಅಂತ ಹೇಳಿದ್ರು. ಎಂತಹ ವಿಚಿತ್ರ ಘಟನೆ! ಗಂಡು ಮಗು ಬೇಕು ಅಂತ ಮಿತ್ರ ವರುಣರನ್ನು ಕುರಿತು ಯಾಗ ಮಾಡಿದ್ದು, ಆದರೆ ಹುಟ್ಟಿದ್ದು ಹೆಣ್ಣು ಮಗು. ದೇವರು ಕೊಡುತ್ತಾನೆ ಅಂದರೆ ಕೊಟ್ಟೇ ಕೊಡ್ತಾನೆ. ಈಗ ಮಿತ್ರ ವರುಣರ ಬಳಿಗೆ ಹೋಗಿ ಕೇಳಿ ಬರ್ತೇನೆ ಅಂತ ಹೋದ ಇಳ ಮನು ಮಹಾರಾಜನ ಬಳಿಗೆ ಹೋಗಬಹುದಾ ಅಂತ ಕೇಳಿದ್ದು. ಮಿತ್ರವರುಣರು ಹೇಳುತ್ತಾರೆ, ಬಹಳ ಸಂತೋಷ ಆಯಿತು ನಿನ್ನ ಧರ್ಮ ಪ್ರಜ್ಞೆಯನ್ನು ನೋಡಿ, ನೀನು ವೈವಸ್ವತ ಮನುವಿಗೆ ಗಂಡು ಮಗನಾಗಿ ಅವನ ವಂಶವನ್ನು ಬೆಳೆಸ್ತೀ. ನೀನು ಗಂಡು ಮಗು ಆದಾಗ ಸುದ್ಯುಮ್ನ ಅಂತ ಹೆಸರನ್ನು ಇಡ್ತಾರೆ. ಹೆಣ್ಣು ಮಗು ಈಗ ನಿನಗೆ ಇಳ ಅಂತ ಹೆಸರನ್ನು ಇಟ್ಟಿದ್ದಾರೆ. ನಿನಗೆ ಸುದ್ಯುಮ್ನ ಅಂತ ಗಂಡು ಮಗುವಾಗ ಹೆಸರಿನಿಂದ ನೀನು ಖ್ಯಾತಿಯನ್ನು ಪಡಿತಿ, ಈ ಇಳ ಎಂಬ ಹೆಸರಿನಿಂದಲೂ ಕೂಡ ಖ್ಯಾತಿಯನ್ನು ಪಡೀತಿ. ಮನೋಹ ವಂಶಧರಃ ಪುತ್ರಃ ತ್ವಮೇವ ಚ ಭವಿಷ್ಯಸಿ. ವೈವಸ್ವತ ಮನುವಿಗೆ ಬೇಕಾದ್ದು ಅದೇ. ಗಂಡು ಮಗು ಬೇಕು, ಯಾಕೆ ಬೇಕು? ವಂಶವೃದ್ಧಿ ಆಗಬೇಕು ಅಂತ ಬೇಕು. ಮಿತ್ರ ವರುಣರನ್ನು ಕುರಿತು ಯಾಗ ಮಾಡಿದ್ರಿಂದ ಆ ಫಲ ಸಿಕ್ಕಿಯೇ ಸಿಕ್ಕಿತು. ಶ್ರದ್ಧೆಯಿಂದ ಮಾಡಿದ ಕರ್ಮ ಅದು ಫಲವನ್ನು ಕೊಟ್ಟೇ ಕೊಡುತ್ತದೆ. ಬಹಳ ಸಂತೋಷ ಆಯಿತು ಇಳೆಗೆ. ನಮಸ್ಕರಿಸಿ ಅಪ್ಪನ ಬಳಿಗೆ ಹೋಗ್ತೇನೆ ಅಂತ ಬಂದ್ಲು. ಅಪ್ಪನ ಬಳಿಗೆ ಹೋಗ್ತೇನೆ ಅಂತ ಬಂದಾಗ ದಾರಿಯಲ್ಲಿ ಒಬ್ಬ ಸಿಕ್ಕಿದ. ಅವ ಯಾರು ಅಂದರೆ ಚಂದ್ರನ ಮಗ ಬುಧ. ಅವ ಸಿಕ್ಕಿದ. ಅವನನ್ನು ಇವಳು ನೋಡಿಲ್ಲ, ಆದರೆ ಇವಳನ್ನು ಅವ ನೋಡಿದ. ಬುಧನಿಗೆ ಬಹಳ ಮನಸ್ಸಾಯಿತು ಇವಳ ಮೇಲೆ. ಮೋಹಿಸಿದ ಮೋಹಿಸಿದ ಒಂದು ಮಗುವನ್ನು ಕೂಡ ಕೊಟ್ಟ. ಅವನೇ ಪುರೂರವ ಅಂತ. ಈ ಇಳ ಇವಳು ಹೆಣ್ಣಾದಾಗ ಬುಧನಿಂದ ಒಬ್ಬ ಮಗನನ್ನು ಪಡೆದ ಪಡೆದ್ಲು. ಪುರೂರವ ಅಂತ ಹೆಸರು.
ಮಗನನ್ನು ಕರ್ಕೊಂಡೇ ಬಂದ್ಲು ಅಪ್ಪನ ಬಳಿಗೆ. ಬುಧನಿಂದ ಪಡೆದ ಮಗ ಪುರೂರವ ಆ ಮಗುವನ್ನ ಪಡೆದುಕೊಂಡೇ ಅಪ್ಪನ ಬಳಿಗೆ ಬಂದಿದ್ದಾಳೆ. ಎಂತಹ ವಿಚಿತ್ರ ಘಟನೆ! ಸೂರ್ಯ ಹುಟ್ಟುವಾಗ ಗರ್ಭದಲ್ಲಿ ಇರುವಾಗಲೇ ಶಾಪ ಕೊಟ್ಟವ ಬುಧ ಕಶ್ಯಪರ ಹೆಂಡತಿ ಅದಿತಿ ದೇವಿಗೆ. ಭಿಕ್ಷೆ ಬೇಡಲಿಕ್ಕೆ ಬಂದಾಗ ತಡವಾಗಿ ಬಂದಿದ್ದೀಯಾದ್ದರಿಂದ ನಿನ್ನ ಗರ್ಭಾಂಡ ಮೃತವಾಗಲಿ ಅಂತ, ಅಂದರೆ ಸೂರ್ಯ ಸಾಯಲಿ ಅಂತ. ಅಂತಹ ಬುಧ ಚಂದ್ರನ ಮಗ, ಅತ್ತರಿ ಋಷಿಗಳ ಮಗ ಚಂದ್ರ, ಚಂದ್ರನ ಮಗ ಬುಧ. ಅವ ಮೋಹಿಸಿ ಇಳೆಯನ್ನ ಮೋಹಿಸಿ ಮಗುವನ್ನು ಪಡ್ಕೊಂಡು ಆ ಮಗುವನ್ನು ಕರ್ಕೊಂಡು ಸೂರ್ಯನ ಮಗನಾದ ವೈವಸ್ವತ ಮನುವಿನ ಬಳಿಗೆ ಬಂದಿದ್ದಾಳೆ. ಚಂದ್ರನ ಮಗ ಬುಧ ಆದ್ದರಿಂದ ಚಂದ್ರನ ವಂಶ ಬೆಳೀತು ಪುರುವರ ಪುರೂರವನಿಂದ, ಈ ಇಳೆಯಿಂದ. ಸ್ವಲ್ಪವೇ ಸಮಯದಲ್ಲಿ ಆ ಇಳೆ ಮಿತ್ರಾವರುಣರು ಹೇಳಿದಂತೆ ಗಂಡು ಮಗು ಆಗಿಬಿಟ್ಲು. ವೈವಸ್ವತ ಮನುವಿನ ವಂಶವನ್ನ ನೀನು ವೃದ್ಧಿ ಮಾಡು ಗಂಡು ಮಗುವಾಗಿ ಅಂತ ವರ ಕೊಟ್ಟಿದ್ರು. ಸ್ವಲ್ಪವೇ ಸಮಯದಲ್ಲಿ ಆ ಇಳ ಸುದ್ಯುಮ್ನಾಗಿ ಬದಲಾಗಿ ಬಿಟ್ಲು. ಎಂತಹ ವಿಚಿತ್ರ ರೋಚಕವಾದ ಕಥೆ ಇದು. ಸುದ್ಯುಮ್ನ ಅಂತ ಆಗಿಬಿಟ್ಟ. ಆ ಸುದ್ಯುಮ್ನಲ್ಲಿ ಒಂದು ಸುದ್ಯುಮ್ನನಿಗೆ ಮದುವೆ ಕೂಡ ಆಯಿತು. ಆ ಸುದ್ಯುಮ್ನನಿಗೆ ಮೂವರು ಮಕ್ಕಳು ಹುಟ್ಟಿದ್ರು. ಅಂದರೆ ಸೂರ್ಯವಂಶವು ಕೂಡ ಬೆಳಗಿತು ಅಂತ. ಇಳ ಆದಾಗ ಚಂದ್ರನ ಮಗ ಬುಧ ಮೋಹಿಸಿ ಮಗುವನ್ನು ಪಡ್ಕೊಂಡ, ಚಂದ್ರನ ವಂಶ ಬೆಳೀತು. ಸೂರ್ಯನ ಮಗ ವೈವಸ್ವತ ಅವನಿಗೆ ಹುಟ್ಟಿದ ಮಗಳು ಇಳ ಮಿತ್ರಾವರುಣರ ವರದಿಂದ ಗಂಡಾಗಿ ಮಗುವನ್ನು ಪಡೆಕೊಂಡ ಸುದ್ಯುಮ್ನ. ಮೂವರು ಮಕ್ಕಳು ಹುಟ್ಟಿದ್ರು, ಉತ್ಕಲ, ಗಯ, ವಿನತಾಶ್ವ ಅಂತ. ಹೀಗೆ ಸೂರ್ಯವಂಶವೂ ಬೆಳೀತು, ಚಂದ್ರವಂಶವೂ ಬೆಳೀತು. ಆ ಮೂವರು ಮಕ್ಕಳು ಯಾರು? ಉತ್ಕಲ, ಗಯ, ವಿನತಾಶ್ವ ಅಂತ ಸುದ್ಯುಮ್ನನಿಗೆ ಹುಟ್ಟಿದ ಮಕ್ಕಳು. ಇಂದಿಗೂ ಪ್ರಸಿದ್ಧ ಕ್ಷೇತ್ರ ಜಗನ್ನಾಥನ ದಿವ್ಯ ಕ್ಷೇತ್ರ ಏನಿದೆ, ಆ ಹೆಸ ಆ ಕ್ಷೇತ್ರಕ್ಕೆ ಉತ್ಕಲ ಅಂತ ಕರೀತಾರೆ. ಯಾಕೆಂದರೆ ಈ ಉತ್ಕಲನೇ ಆಳಿದ ಜಾಗ ಅದು.
ಇನ್ನೊಬ್ಬ ಗಯ ಅಂತ, ಬಹಳ ಪ್ರಸಿದ್ಧವಾದ ಕ್ಷೇತ್ರ. ಗಯಕ್ಕೆ ಹೋಗಿ ಶ್ರಾದ್ದವನ್ನು ಮಾಡಿ ಬರ್ತಾರೆ. ಆ ಗಯ ಅಂತ ಅವನ ಹೆಸರಿನಿಂದಲೇ ಪ್ರಸಿದ್ಧ ಆಯಿತು. ಇನ್ನೊಬ್ಬ ಮಗ ವಿನತಾಶ್ವ ಅಂತ, ಪಶ್ಚಿಮ ದೇಶಕ್ಕೆ ಅಧಿಪತಿಯಾಗಿ ಮೆರೆದವ. ಈಗ ಮೂವರು ಮಕ್ಕಳು ಕೂಡ ಬಹಳ ಕೀರ್ತಿವಂತರಾಗಿ ಮೆರೆದವರು, ಚೆನ್ನಾಗಿ ಪ್ರಜಾಪಾಲನೆಯನ್ನು ಮಾಡಿದವರು. ಉತ್ಕಲಸ್ಯ ತ್ರಯಪುತ್ರಾಃ ತ್ರಿಷು ಲೋಕೇಶು ವಿಶ್ರುತಃ. ಉತ್ಕಲನಿಗೆ ಮೂವರು ಮಕ್ಕಳು ಹುಟ್ಟಿದ್ರು. ಸುದ್ಯುಮ್ನನಿಗೆ ಮೂವರು ಮಕ್ಕಳು, ಅದರಲ್ಲಿ ಉತ್ಕಲ ಒಬ್ಬ, ಉತ್ಕಲನಿಗೆ ಮತ್ತೆ ಮೂವರು ಮಕ್ಕಳು, ದೃಷ್ಟಕ, ಅಂಬರೀಷ, ದಂಡಕ ಅಂತ. ಇದರಲ್ಲಿ ದಂಡಕನ ಕಥೆ. ಈ ದಂಡಕ ಶುಕ್ರಾಚಾರ್ಯರ ಮಗಳು ರಜಾ ಅಂತ, ಅವಳನ್ನು ಮೋಹಿಸಿದ, ಪ್ರೀತಿಸಿದ ಪ್ರೀತಿಸಿದ. ಶುಕ್ರಾಚಾರ್ಯರಿಗೆ ಸಿಟ್ಟು ಬಂತು, ನನ್ನ ಮಗಳನ್ನೇ ಪ್ರೀತಿಸಿದ ಇವ ಅಂತ. ಆ ದಂಡಕ ಆಳುವಂತಹ ಆ ರಾಜ್ಯ ಏನಿದೆ ಅದೆಲ್ಲ ಬರಿದಾಗಿ ಬಿಡ್ತು ಅಂತ ಅವರ ಶಾಪ. ಅದು ಕಾಡೇ ಆಗಿ ಬಿಟ್ಟಿತು, ಊರಿಗೆ ಊರೇ ಬರಿದಾಗಿ ಹೋಯಿತು. ಅಂತಹ ಶಾಪ ಬಂತು. ಶುಕ್ರಾಚಾರ್ಯರು ಶಾಪ ಕೊಟ್ಟರು, ನಿನ್ನ ಊರೇ ಹೋಗಿ ನಾಶವಾಗಿ ಬಿಡಲಿ ಅಂತ. ದಂಡಕನಿಗೆ ಪಶ್ಚಾತ್ತಾಪ ಆಯಿತು. ಶುಕ್ರಾಚಾರ್ಯರ ಮಗಳನ್ನು ಮೋಹಿಸಿದೆ, ಶುಕ್ರಾಚಾರ್ಯರು ಶಾಪ ಕೊಟ್ಟರು, ನನ್ನ ರಾಜ್ಯವೇ ನಾಶ ಆಯಿತು, ಯಾರು ವಾಸ ಮಾಡುವಾಗೆ ಇಲ್ಲ, ಕಾಡಾಗಿ ಬಿಟ್ಟಿತು. ಪಶ್ಚಾತ್ತಾಪ ಆಯಿತು. ತಪಸ್ಸು ಮಾಡಿದ ಅಂತ ದಂಡಕ, ಘೋರವಾದ ತಪಸ್ಸು ಮಾಡಿದ. ಆ ತಪಸ್ಸಿನ ಪುಣ್ಯದಿಂದ ಆ ಭೂಮಿ ಮಾತ್ರ ಪುಣ್ಯಭೂಮಿ ಅಂತ ಪ್ರಸಿದ್ಧ ಆಯಿತು. ಅದಕ್ಕೆ ಹೆಸರು ದಂಡಕಾರಣ್ಯ ಅಂತ. ಆ ದಂಡಕ ಎಂಬ ಈ ರಾಜನಿಂದ ಆ ಅರಣ್ಯಕ್ಕೆ ಹೆಸರು ದಂಡಕಾರಣ್ಯ ಅಂತ ಹೆಸರು ಬಂತು. ಆ ಅರಣ್ಯಕ್ಕೆ ಪ್ರವೇಶ ಮಾಡಿದರೆ ಸಾಕು, ಪುಣ್ಯ ಪುಣ್ಯ ಬರುತ್ತದೆ, ಪುಣ್ಯ ವೃದ್ಧಿ ಆಗ್ತದೆ. ನಾವು ಸಂಕಲ್ಪ ಮಾಡುವಾಗ ಹೇಳ್ತೇವೆ ದಂಡಕಾರಣ್ಯೇ ಅಂತ ಹೇಳ್ತೇವೆ. ಇದು ಹೆಸರು ಬರಲಿಕ್ಕೆ ಕಾರಣ ಯಾರು? ಅದು ದಂಡಕ ಎಂಬ ರಾಜ ಉತ್ಕಲನ ಪುತ್ರ. ಎಂತಹ ತಪ್ಪು ಮಾಡಿದ, ಎಂತಹ ಪ್ರಾಯಶ್ಚಿತ್ತ ಮಾಡಿಕೊಂಡ, ಅದರಿಂದ ಏನಾಯಿತು? ಹೀಗೆ ಉತ್ಕಲನಿಗೆ ಮಕ್ಕಳು ಹುಟ್ಟಿದ್ದರು, ಅವರಿಗೆ ಮಕ್ಕಳಾದವು. ಹೀಗೆ ಸೂರ್ಯನ ವಂಶ ತುಂಬ ದೊಡ್ಡದಾಗಿ ಬೆಳೆಯಿತು. ಚಂದ್ರವಂಶವು ಕೂಡ ಬೆಳೆಯಿತು ಇಳೆಯಿಂದ.
ಈ ರೀತಿಯಾಗಿ harivamsha ಹೇಳುವಂಥದ್ದು, ಯಾವುದೇ ಕರ್ಮವನ್ನು ಶ್ರದ್ಧೆಯಿಂದ ಮಾಡಿದರೆ ಅದು ಇಂದಲ್ಲ ನಾಳೆ ಫಲವನ್ನು ಕೊಟ್ಟೇ ಕೊಡುತ್ತದೆ. ನ ದೇವ ತೋಷಣಂ ವೃಥ, ದೇವರನ್ನ ಸಂತೋಷಗೊಳಿ ಗೊಳಿಸುವಂಥದ್ದು ಎಂದಿಗೂ ವ್ಯರ್ಥ ಆಗುವುದಿಲ್ಲ ಅಂತ. ಈ ವೈವಸ್ವತ ಮನುವಿಗೆ ಗಂಡು ಮಗು ಬೇಕು ಅಂತ ಹೇಳಿ ಯಾಗವನ್ನು ಮಾಡಿದ್ದರು. ಮತ್ತೆ ಹೆಣ್ಣು ಮಗು ಹುಟ್ಟಿತು. ಆದರೆ ದೇವರ ಅನುಗ್ರಹ, ಹೆಣ್ಣು ಗಂಡಾಗಿ ಸೂರ್ಯನ ವಂಶ ಅಭಿವೃದ್ಧಿ ಆಯಿತು. ಮಾತ್ರವಲ್ಲ, ಚಂದ್ರವಂಶವು ಕೂಡ ಅಭಿವೃದ್ಧಿ ಆಯಿತು. ಮುಂದೆ ಈ ವೈವಸ್ವತ ಮನುವಿಗೆ ಒಂಬತ್ತು ಮಕ್ಕಳು ಹುಟ್ಟುತ್ತಾರೆ. ಇಕ್ಷ್ವಾಕು, ನಾಭಾಗ, ಧೃಷ್ಣು, ಶರ್ಯಾತಿ, ಪ್ರಾಂಶು, ನಾಭ, ಅರಿಷ್ಟ, ಕರುಷ, ಪೃಷದ್ರ ಅಂತ. ಅವರಿಗೆ ಮತ್ತೆ ಮತ್ತು ಮತ್ತೆ ಮತ್ತೆ ಮಕ್ಕಳಾದವು, ವಂಶ ಮುಂದುವರಿಯುತ್ತದೆ ಅಂತ ಹೇಳುತ್ತಾ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.